ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಬೋಧೆ. ಗುರುವು ಶಿಷ್ಯರನ್ನು ಪರೀಕ್ಷಿಸುವ ಬಗೆ. ಗುರುಗಳು ಆಗಾಗ ತಮ್ಮ ಶಿಷ್ಯರನ್ನು ಪರೀಕ್ಷಿಸುತ್ತಾರೆ. ಒಂದು ಗೊತ್ತಾದ ಸಮಯದಲ್ಲಿ ತಪ್ಪದೆ ಧ್ಯಾನ ಮಾಡುವಂತೆ ನನಗೆ ಹೇಳಲಾಯಿತು. ಒಂದು ದಿನ ಇಂಥ ಸಮಯದಲ್ಲಿ ನನ್ನ ಗುರುಗಳು ಬಂದು ಮುಂದೆ ನಿಂತುಕೊಂಡರು. ನಾನು ಕಣ್ಮುಚ್ಚಿಕೊಂಡು ಕುಳಿತಿದ್ದೆ. ಆದರೆ ಸಂಪೂರ್ಣ ಧ್ಯಾನಾವಸ್ಥೆಯಲ್ಲಿ ಇರಲಿಲ್ಲ. ಇಲ್ಲದಿದ್ದರೆ ಅವರು ಬಂದು ಮುಂದೆ ನಿಂತಿರುವುದು ನನಗೆ ಗೊತ್ತಾಗುತ್ತಿರಲಿಲ್ಲ. ಏಳು ಎಂದರು ಅವರು. ನಾನು ಹಾಗೇ ಇದ್ದೆ. ಹೇಳ್ತಿರೋದು ಕೇಳಿಸ್ತಾ, ನಾನೆಲ್ಲಿರೋದು ನಿನಗೆ ಗೊತ್ತಿದೆಯಾ ಎಂದು ಕೇಳಿದರು. ಗೊತ್ತಿದೆ. ಧ್ಯಾನ ಮಾಡುತ್ತಿದ್ದೆಯೇನು? ಇಲ್ಲ. ಹಾಗಾದರೆ ಯಾಕೆ ಏಳಲಿಲ್ಲ? ಗುರುಗಳು ಕೇಳಿದರು. ನಾನು ನಿಜಕ್ಕೂ ಧ್ಯಾನ ಲೀನನಂತೆ ನಟಿಸುತ್ತಿದ್ದೆ. ವಾಸ್ತವವಾಗಿ ಅವರ ಉಪಸ್ಥಿತಿಯ ಅರಿವು ನನಗೆ ಚೆನ್ನಾಗಿತ್ತು. ನನ್ನ ಪ್ರವೃತ್ತಿಗಳನ್ನು, ಪ್ರಾಮಾಣಿಕತೆಯನ್ನು ಹಾಗೂ ಶಿಸ್ತನ್ನು ಓರೆ ಹಚ್ಚಲು ಗುರುಗಳು ಮತ್ತೆ ಮತ್ತೆ ಹೀಗೆ ಮಾಡುತ್ತಾರೆ. ಅವರು ಒಂದು ರಹಸ್ಯವನ್ನು ಒಬ್ಬ ಶಿಷ್ಯನಿಗೆ ತಿಳಿಯ ಹೇಳಿ ಇನ್ನೊಬ್ಬನಿಗೆ ಇನ್ನೊಂದು ವಿಚಾರವನ್ನು ಕಿವಿಗೆ ಹಾಕಿ ಇದನ್ನು ಯಾರಿಗೂ ಹೇಳಬೇಡ ಎಂದು ಇಬ್ಬರಿಗೂ ಹೇಳಿರುತ್ತಾರೆ. ಅನಂತರ ರಹಸ್ಯ ಪಾಲನೆಯ ಬದಲಿಗೆ ಪರಸ್ಪರ ವಿಚಾರ ವಿನಿಮಯ ನಡೆದು ಬಿಡುತ್ತದೆ. ಈ ವಿಧಾನದಿಂದ ಶಿಷ್ಯನು ಉನ್ನತ ರಹಸ್ಯಗಳನ್ನು ಧಾರಣೆ ಮಾಡುವ ಸಿದ್ಧತೆಯನ್ನು ಗಳಿಸಿರುವ ಸಂಗತಿಯನ್ನು ಗುರುಗಳು ತಿಳಿದುಕೊಳ್ಳುತ್ತಾರೆ. ಯಾರಿಗೂ ಹೇಳಬಾರದು ಎಂದು ಹೇಳಿದ್ದರೂ ನೀನು ಯಾಕೆ ಹೇಳಿದೆ ಎಂದು ನಂತರ ಪ್ರಶ್ನಿಸುತ್ತಾರೆ. ಇನ್ನೂ ಕಠಿಣತರ ಪರೀಕ್ಷೆಗಳಲ್ಲಿ ಈಡು ಮಾಡುವುದೂ ಉಂಟು. ಕೆಲವು ಸಲ ಇಲ್ಲಿ ನಿಂತಿರು ಎಂದು ಹೇಳಿ ಮೂರು ದಿನಗಳವರೆಗೂ ಗುರುಗಳು ಮತ್ತೆ ಬರದಿರಬಹುದು. ಚಳಿ ಇರಲಿ, ಮಳೆ ಸುರಿಯುತ್ತಿರಲಿ, ಎಷ್ಟೋ ದಿನಗಳ ನಂತರವೇ ಅವರು ಬಂದು ನಿಮಗೆ ಬಿಡುಗಡೆ ಕೊಡುವುದು. ಇಂಥ ಎಷ್ಟೋ ಪರೀಕ್ಷೆಗಳುಂಟು. ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನು ಅನೇಕ ಸಲ ಒರೆಗೆ ಹಚ್ಚಿದಾಗಲೇ ಆತನು ಸ್ವಾವಲಂಬನೆಯನ್ನು ಪಡೆಯಲು ಸಾಧ್ಯವಾಗುವುದು. ಆತ್ಮ ಸಂಯಮವನ್ನು ಮತ್ತು ಆತ್ಮಾವಲಂಬನೆಯನ್ನು ಕಲಿಸಲು ಗುರುಗಳು ತಮ್ಮ ಶಿಷ್ಯರನ್ನು ಪರೀಕ್ಷೆಗೆ ಒಳಪಡಿಸುತ್ತಾರೆ. ಶಿಷ್ಯನ ಸಾಧನೆಯ ಪ್ರಗತಿಯನ್ನು ಅಳೆಯಲು ಈ ಪರೀಕ್ಷೆಗಳು ಅತ್ಯಗತ್ಯ. ಇವು ಶಿಷ್ಯರಿಗೆ ತಮ್ಮ ಪ್ರಗತಿಯ ಪರಿಚಯವನ್ನು ತಾವೇ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಅಲ್ಲದೆ ಅವರು ಪ್ರಜ್ಞಾಪೂರ್ವಕವಾಗಿ ತಿಳಿಯದಿದ್ದ ತಪ್ಪುಗಳನ್ನು ಬಯಲಿಗೆಳೆಯಲು ಸಹಾಯ ಮಾಡುತ್ತವೆ. ಬೋಲೋ ಸಬ್ ಸಂತ್ ಕಿ ಜೈ.